ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ 2025ನೇ ವರ್ಷದಲ್ಲಿ ಧನುರ್ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳ ವರ್ಷಫಲವು ಯಾವ ಥರ ಇರುವುದೆಂದು ತಿಳಿಸಿಕೊಡಲು ಬಂದಿರುತ್ತೇನೆ. ಕಳೆದ ವರ್ಷಕ್ಕಿಂತ ಈ ವರ್ಷ ನೀವು ಅಧಿಕ ಪರಿಶ್ರಮ, ಆತ್ಮವಿಶ್ವಾಸದಿಂದ ಕಾರ್ಯ ಸಾಧಿಸುವಿರಿ ಮತ್ತು ಸಫಲತೆ ಲಭಿಸಿದ ಆತ್ಮತೃಪ್ತಿ ನಿಮಗೆ ದೊರೆಯಲಿದೆ. ಆರೋಗ್ಯದ ಬಗ್ಗೆ ಈ ವರ್ಷ ಹೆಚ್ಚು ಗಮನ ನೀಡುವುದು ಅಗತ್ಯವಾಗಿದೆ. ಉದಾಸೀನತೆ ಮಾಡಲು ಹೋಗಬೇಡಿ. ಸರಿಯಾದ ನಿಯಮ ಶಿಸ್ತು ಪಾಲಿಸಬೇಕು. ಈ ವರ್ಷದಲ್ಲಿ ಆರ್ಥಿಕ ವಿಚಾರದಲ್ಲಿ ನಿರಂತರ ಧನ ಸಂಚಯನದ ಅಭಿವೃದ್ಧಿಯಾದರೂ ಅನಗತ್ಯ ಖರ್ಚುಗಳಿಗೆ ಅವಕಾಶ ಸಂಭವವಿರುವುದು. ಸಾಲಗಾರರಿಂದ ಮುಕ್ತಿ ದೊರೆಯುವ ಸಾಧ್ಯತೆಗಳು ಹೆಚ್ಚು. ದಾಕ್ಷಿಣ್ಯಕ್ಕೆ ಒಳಗಾಗದೆ ವ್ಯವಹರಿಸುವುದು ಅತ್ಯಗತ್ಯವಾಗಿರುವುದು. ಉದ್ಯೋಗ ವ್ಯವಹಾರಗಳಲ್ಲಿ ಪರಿವರ್ತನೆ ಸಂಭವಗಳು ಹೆಚ್ಚು. ಸ್ಥಾನಪಲ್ಲಟ ಸಂದರ್ಭದಲ್ಲಿ ಆತುರವಾಗಿ ನಿರ್ಣಯಿಸಲು ಹೋಗಬೇಡಿ. ಪೂರ್ವಪರ ವಿಮರ್ಶೆ ಮಾಡಿ ನಿರ್ಧಾರಕ್ಕೆ ಬರುವುದರಿಂದ ನಿಮಗೆ ಹೆಚ್ಚು ಸೂಕ್ತವಾಗಲಿದೆ. ಗುರು ಹಿರಿಯರ ಮಾರ್ಗದರ್ಶನದ ಲಾಭ ಪಡೆದುಕೊಳ್ಳುವ ಯೋಗ ನಿಮ್ಮದಾಗಿರುತ್ತದೆ. ವಿದೇಶಿ ವ್ಯವಹಾರಗಳಲ್ಲಿ ಪ್ರಗತಿ ದೊರೆಯಲಿದೆ. ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗಕ್ಕೆ ಅನುಕೂಲಕರ ಪರಿಸ್ಥಿತಿ ಒದಗಿ ಬರಲಿದೆ. ಈ ವರ್ಷ ಸಾಂಸಾರಿಕ ಸುಖ ತೃಪ್ತಿಕರವಾಗಲಿದೆ. ಮಾತಾಪಿತರ ಆರೋಗ್ಯದ ಕಡೆ ಗಮನ ಅಗತ್ಯವಿರುವುದು. ಮಕ್ಕಳ ವಿಚಾರದಲ್ಲಿ ಅತಿ ಸಂತಸ ತರುವುದು. ಗಳಿಸಿದ ಸ್ಥಾನ ಗೌರವಾದಿಗಳನ್ನು ಉಳಿಸಲು ಬಹಳ ಜವಾಬ್ದಾರಿಯುತ ಪರಿಶ್ರಮಪಟ್ಟು ಇನ್ನೂ ಹೆಚ್ಚಿನ ಕೀರ್ತಿ ಸಂಪಾದಿಸುವಿರಿ.